ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಚಂದ್ರಗ್ರಹಣ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಚಂದ್ರಗ್ರಹಣ ಆಚರಣೆ ನಾವು ಯಾವ ರೀತಿ ಮಾಡಬೇಕು, ಯಾವ ರಾಶಿ ಮೇಲೆ ಈ ಗ್ರಹಣ ಸಂಭವಿಸ್ತಾ ಇದೆ, ಆ ರಾಶಿಯವರು ಯಾವ ದಾನ ಮಾಡಬೇಕು. ಇನ್ನು ಈ ದಿನ ಹುಣ್ಣಿಮೆ ಬೇರೆ ಇರುತ್ತೆ, ಭಾದ್ರಪದ ಹುಣ್ಣಿಮೆ ಬೇರೆ ಇರುತ್ತೆ. ಆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತಲೂ ಕೂಡ ತಿಳ್ಕೊಳ್ಳೋಣ. ಸೆಪ್ಟೆಂಬರ್ 6ನೇ ತಾರೀಕು ಶನಿವಾರ ರಾತ್ರಿ 11 ಗಂಟೆಗೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗ್ತಾ ಇದೆ. ಮಾರನೇ ದಿನ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ ರಾತ್ರಿ 10 ಗಂಟೆಗೆ ಹುಣ್ಣಿಮೆ ಮುಕ್ತಾಯ ಆಗ್ತಾ ಇದೆ. ಈ ದಿನ ಚಂದ್ರಗ್ರಹಣ ಕೂಡ ಇರುತ್ತೆ. ಆದರೆ ನಮ್ಮ ಭಾರತದಲ್ಲಿ ಗೋಚಾರ ಆಗ್ತಾ ಇದೆ, ಹಾಗಾಗಿ ಆಚರಣೆ ಮಾಡಲೇಬೇಕು. ಇನ್ನು ತುಂಬ ಜನ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋರು ಮನೆಯಲ್ಲಿ ಸಿಂಪಲಾಗಿ ಮಾಡ್ಕೊಳ್ಳೋರು ಈ ದಿನ ಮಾಡ್ಕೋಬೋದು. ರಾತ್ರಿ ಗ್ರಹಣ ಇರುತ್ತೆ, ಬೆಳಗ್ಗೆ ನಾವು ಪೂಜೆ ಮಾಡ್ಬೋದಾ ಇಲ್ವಾ ಅಂತ ಕನ್ಫ್ಯೂಷನ್ ಎಲ್ಲ ಇಟ್ಕೊಳ್ಳೋದೇ ಬೇಡ. ಹುಣ್ಣಿಮೆ ಪೂಜೆ ಏನಿರುತ್ತೋ ಅದನ್ನೆಲ್ಲ ಮಾಡಲೇಬೇಕು. ಇನ್ನು ಯಾರೆಲ್ಲ ಗೌರಿ ಗಣೇಶ ಹಬ್ಬದ ದಿನ ನಾಗರಕಲ್ಲಿಗೆ ಪೂಜೆ ಮಾಡಿಲ್ಲ ಅವರೆಲ್ಲರೂ ಕೂಡ ಭಾನುವಾರ ಹುಣ್ಣಿಮೆ ಇರೋದ್ರಿಂದ ಈ ದಿನ ಮಾಡಿ ತುಂಬಾ ಒಳ್ಳೆಯದು. ಈ ಚಂದ್ರಗ್ರಹಣ ಅಂತೂ 2025ರಲ್ಲಿ ಆಗ್ತಾ ಇರುವಂಥ ಎರಡನೇ ಚಂದ್ರಗ್ರಹಣ. ಮೊದಲನೇ ಚಂದ್ರಗ್ರಹಣ ನಮಗೆ ಗೋಚಾರ ಆಗಿರಲಿಲ್ಲ, ಆದರೆ ಇದು ಗೋಚಾರ ಆಗ್ತಾ ಇದೆ. ಇನ್ನು ಇವಾಗ ಚಂದ್ರಗ್ರಹಣ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಇವಾಗ ತಿಳ್ಕೊಳ್ಳೋಣ. ಸೆಪ್ಟೆಂಬರ್ 7ನೇ ತಾರೀಕು ಈ ಚಂದ್ರಗ್ರಹಣ ನಡೆಯುತ್ತೆ. ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಅಂದರೆ ರಾತ್ರಿ 10 ಗಂಟೆಗೆ ಪ್ರಾರಂಭ ಆಗುತ್ತೆ. ಅಂದರೆ 9:58 ಪ್ರಾರಂಭ ಆಗುತ್ತೆ. ಸೆಪ್ಟೆಂಬರ್ 8ನೇ ತಾರೀಕು ಬೆಳಗಿನ ಜಾವ 1 ಗಂಟೆ 30 ನಿಮಿಷದವರೆಗೂ ಕೂಡ ಇರುತ್ತೆ. ಗ್ರಹಣದ ಸಮಯ ಅನೇಕ ಭಾಗಗಳಲ್ಲಿ ಚಂದ್ರಗ್ರಹಣ ಗೋಚಾರ ಆಗ್ತಾ ಇದೆ. ಈ ಸಲದ ಚಂದ್ರಗ್ರಹಣ ಕುಂಭರಾಶಿಯಲ್ಲಿ ಆಗ್ತಾ ಇದೆ. ಸೆಪ್ಟೆಂಬರ್ 7ನೇ ತಾರೀಕು ಹಾಗೆ ಸೆಪ್ಟೆಂಬರ್ 8ನೇ ತಾರೀಕಿನಿಂದ ಪಿತೃಪಕ್ಷ ನಮಗೆ ಪ್ರಾರಂಭ ಆಗ್ತಾ ಇದೆ. ಇನ್ನು ಸೂತಕದ ಸಮಯ ಅಂದರೆ 9 ಗಂಟೆಗಳ ಒಳಗೆ ಪ್ರಾರಂಭ ಆಗಿಬಿಡುತ್ತೆ. ಅಂದರೆ 7ನೇ ತಾರೀಕು ಮಧ್ಯಾಹ್ನ ಭಾನುವಾರ ಮಧ್ಯಾಹ್ನ 1 ಗಂಟೆಯಿಂದ ಆದಷ್ಟು ಉಪವಾಸ ಮಾಡುವಂಥದ್ದು. ಮತ್ತು ದೇವಸ್ಥಾನಗಳು ಕೂಡ ಎಲ್ಲ ಕಡೆ ಬಾಗಿಲಾಕಿರ್ತಾರೆ, ಆಗಲೇ ಸೂತಕದ ಸಮಯ ಪ್ರಾರಂಭ ಆಗಿರುತ್ತೆ. 9 ಗಂಟೆಗೆ ಮೊದಲು ಅಂತ, ಮತ್ತು ಮಧ್ಯಮ ಅವಧಿ 11 ಗಂಟೆಯಿಂದ 12 ಗಂಟೆ 20 ನಿಮಿಷದ ತನಕ, ಮೋಕ್ಷಕಾಲ ರಾತ್ರಿ 2 ಗಂಟೆಗೆ, ಅಲ್ಲಿಗೆ ಗ್ರಹಣ ಮುಕ್ತಾಯ ಆಗುತ್ತೆ. ಮತ್ತು ನಾವು ರಾತ್ರಿ 3 ಗಂಟೆಗೆ 4 ಗಂಟೆಗೆ ಎದ್ಬಿಟ್ಟು ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು.
ಗ್ರಹಣದ ಸೂತಕದ ಸಮಯ ಮಧ್ಯಾಹ್ನ 1 ಗಂಟೆಯಿಂದಲೇ ಶುರು ಆಗೋದ್ರಿಂದ ಆದಷ್ಟು ಹುಣ್ಣಿಮೆಗೇ ತುಂಬ ಜನ ಕಳಶ ಇಟ್ಬಿಟ್ಟು ಪೂಜೆ ಮಾಡೋ ಅಂಥವ್ರು ಆ ದಿನ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊಳ್ಳಿ. ಏಕೆಂದರೆ ಮತ್ತೆ ನೀವು ಹುಣ್ಣಿಮೆ ದಿನ ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡಿರ್ತೀರ. ಆದರೂ ಮತ್ತೆ ಸೋಮವಾರ ನೀವು ಪೂಜೆ ಸಾಮಾನುಗಳನ್ನೆಲ್ಲ ತೊಳಿಬೇಕಾಗುತ್ತೆ. ಹಾಗಾಗಿ ಬರೀ ಹೂಗಳನ್ನು ಬದಲಾಯಿಸ್ಕೊಂಡು ದೀಪಗಳನ್ನು ತೊಳ್ಕೊಂಬಿಟ್ಟು ನೀವು ಹುಣ್ಣಿಮೆ ಪೂಜೆನ ಸಿಂಪಲಾಗಿ ಮಾಡ್ಕೊಳ್ಳಿ. ಇನ್ನು ಕುಂಭರಾಶಿಯಲ್ಲಿ ಗ್ರಹಣ ಸಂಭವಿಸೋದ್ರಿಂದ ಅವರು ಅಕ್ಕಿ ಮತ್ತು ಹಾಲನ್ನು ಈ ವಸ್ತುಗಳನ್ನು ದಾನ ಮಾಡೋದು ತುಂಬಾ ಶ್ರೇಷ್ಠ. ಬೆಳಗ್ಗೆ ಬೇಗನೆ ಎದ್ದೇಳಬೇಕಾಗುತ್ತೆ. ಅಂದರೆ 3 ಗಂಟೆ ಅಥವಾ 4 ಗಂಟೆಗೆ ಎದ್ಬಿಟ್ಟು ತಲೆಗೂ ಕೂಡ ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ತಲೆಗೆ ಸ್ನಾನ ಮಾಡ್ಕೋಬೇಕು. ಪ್ರತಿಯೊಬ್ಬರೂ ಕೂಡ ಗ್ರಹಣ ಕಳೆದ ಮೇಲೆ ತಲೆಗೆ ಸ್ನಾನ ಮಾಡಲೇಬೇಕು. ನೀವು ನಿಮ್ಮ ಶಕ್ತಿ ಅನುಸಾರ ಅರ್ಧ kg ಅಥವಾ 1 kg ಅಕ್ಕಿ ಅಥವಾ 1/4 ಲೀಟ್ರು ಹಾಲು ಅಥವಾ ಅರ್ಧ ಲೀಟ್ರು ಹಾಲನ್ನು ತೊಗೊಂಡೋಗ್ಬಿಟ್ಟು ದೇವಸ್ಥಾನಕ್ಕೆ ಕೊಟ್ಬಿಟ್ಟು ನೀವು ಮತ್ತು ನಿಮ್ಮ ಮನೆಯವರೆಲ್ಲರೂ ಹೆಸರು ಹೇಳಿಸ್ಬಿಟ್ಟು ಅರ್ಚನೆಯನ್ನು ಮಾಡಿಸ್ಬೇಕು. ಬೆಳಗ್ಗೆ 3 ಗಂಟೆಗೆ 4 ಗಂಟೆಗೆ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ. ನೀವು ಸ್ವಲ್ಪ ಗೋಮೂತ್ರ ಮತ್ತು ದರ್ಬೆ ಇದನ್ನೆಲ್ಲ ತಂದಿಟ್ಕೋಬೇಕಾಗುತ್ತೆ. ಆದಷ್ಟು ಭಾನುವಾರ ಮಧ್ಯಾಹ್ನನೇ ಎಲ್ಲ ಪದಾರ್ಥಗಳಿಗೂ ಕೂಡ ದರ್ಬೆಯನ್ನು ಹಾಕಬೇಕು. ಗೋಮೂತ್ರ ತಂದುಬಿಟ್ಟು ಇಟ್ಕೊಳ್ಳೋದ್ರಿಂದ ಮಾರನೇ ದಿನ ಬೆಳಗ್ಗೆ ಸ್ನಾನದ ನೀರಿಗೆ ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡಿ. ಆಮೇಲೆ ಮನೆಗೆಲ್ಲ ಪ್ರೋಕ್ಷಣೆ ಮಾಡಬೇಕು. ಮನೆಯೆಲ್ಲ ಒರೆಸ್ಬಿಟ್ಟು ನೀವು ಪೂಜೆಯನ್ನು ಮಾಡಬೇಕು. ಪ್ರತಿಯೊಬ್ಬರೂ ಕೂಡ ಅಷ್ಟೇ ಬೆಳಗ್ಗೆ ಬೇಗ ಎದ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಆಮೇಲೆ ಏನಾದರೂ ತಿನ್ನಬೇಕು. ಇನ್ನು ಹುಣ್ಣಿಮೆ ಪೂಜೆ ಮಾಡುವಂಥವ್ರು ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥವ್ರು ಸೆಪ್ಟೆಂಬರ್ 7ನೇ ತಾರೀಕು ಮಧ್ಯಾಹ್ನ 12 ಗಂಟೆ ಒಳಗಾಗಿ ನೀವು ಪೂಜೆನ ಮಾಡಿ ಮುಗಿಸ್ಕೋಬೇಕು. ಏಕೆಂದರೆ 1 ಗಂಟೆಯಿಂದ ಸೂತಕದ ಸಮಯ ಪ್ರಾರಂಭ ಆಗ್ತಾ ಇದೆ. ಉಪವಾಸದ ವಿಷಯ ಬಂದಾಗ ಮನೆಯಲ್ಲಿ ವಯಸ್ಸಾದವ್ರು ಇರ್ತಾರೆ, ಟ್ಯಾಬ್ಲೆಟ್ ತೊಗೊಳ್ಳೋರು ಇರ್ತಾರೆ, ಚಿಕ್ಕ ಮಕ್ಕಳಿರ್ತಾರೆ ಮತ್ತು ಗರ್ಭಿಣಿ ಸ್ತ್ರೀಯರಿರ್ತಾರೆ. ಮಧ್ಯಾಹ್ನದಿಂದಲೇ ಉಪವಾಸ ಮಾಡೋದು ತುಂಬಾ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಇಂಥವ್ರಿಗೆ ಯಾವುದೇ ರೀತಿ ನಿಯಮ ಇರೋದಿಲ್ಲ. ಇಂಥವ್ರಿಗೆ ತಿನ್ನೋದಕ್ಕೆ ಏನಾದರೂ ಕೊಡ್ಬೋದು. ಮತ್ತು ಆ ದಿನ ನಿಮಗೆ ಆದರೆ ಉಪವಾಸವನ್ನು ಮಾಡಿ, ಇಲ್ಲ ಅಂದರೆ ಪರವಾಗಿಲ್ಲ. ಸಂಜೆ 4 ಗಂಟೆ ಅಥವಾ 5 ಗಂಟೆ ಒಳಗಾಗಿ ಏನಾದರೂ ತಿಂದು ಆಮೇಲೆ ಎಲ್ಲ ಪಾತ್ರೆಗಳನ್ನು, ಅಡುಗೆ ಮಾಡಿರುವಂಥ ಪಾತ್ರೆಗಳನ್ನು ಖಾಲಿ ಮಾಡಿಬಿಟ್ಟು ಅಡುಗೆನ ಮಾರನೇ ದಿನ ಯಾವುದೇ ರೀತಿ ನೆನ್ನೆ ಉಳಿದಿರುವ ಅಡುಗೆನ ತಿನ್ನೋಂಗಿಲ್ಲ. ಅದಕ್ಕೋಸ್ಕರನೇ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅಡುಗೆನ ಮಾಡಿಕೊಂಡು ಸಂಜೆ 5 ಗಂಟೆ ಒಳಗಾಗಿ ಊಟನ ಮಾಡ್ಕೊಂಡ್ಬಿಡಿ. ಆ ಪಾತ್ರೆಗಳನ್ನು ತೊಳೆದಿಟ್ಬಿಡಿ. ಮತ್ತು ಮನೇಲಿ ದೇವ್ರ ದೀಪ ಹಚ್ಚಿರಬೇಕು. ಗ್ರಹಣದ ಸಮಯದಲ್ಲೂ ಕೂಡ ಅಷ್ಟೇ ದೇವ್ರ ಮನೆ ದೀಪ ಉರಿತಾ ಇರಬೇಕು.
ಈ ಒಂದು ಸಮಯದಲ್ಲಿ ಯಾವುದೇ ಮಂತ್ರಗಳನ್ನು ಪಠನೆ ಮಾಡಿದ್ರು, ಪೂಜೆಗಳನ್ನು ಮಾಡಿದ್ರು ಅದು ಸಿದ್ಧಿ ಆಗುತ್ತೆ, ಅಷ್ಟೊಂದು ಪವರ್ ಇರುತ್ತೆ. ಅದಕ್ಕೋಸ್ಕರನೇ ನಿಮಗೆ ಗಣಪತಿ ಮಂತ್ರ, ಸರಸ್ವತಿ ಮಂತ್ರಗಳು ಏನಾದರೂ ಬಂದರೆ, ಮತ್ತು ಹನುಮಾನ್ ಚಾಲೀಸ್ ಓದೋದು ಅಥವಾ ವಿಷ್ಣು ಸಹಸ್ರನಾಮ ಓದೋದು, ಲಲಿತಾ ಸಹಸ್ರನಾಮ ಓದೋದು, ಈ ಥರದ್ದೆಲ್ಲ ಸಹಸ್ರನಾಮಗಳನ್ನು ಓದೋದು, ಪಾರಾಯಣ ಮಾಡೋದ್ರಿಂದ, ಈ ರೀತಿ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ, ಸಂಕಲ್ಪ ಮಾಡಿಕೊಂಡು ಹೇಳೋದ್ರಿಂದ ನೀವು ಅಂದ್ಕೊಂಡಿರುವ ಕೆಲಸ ಆಗುತ್ತೆ. ಇನ್ನು ಹಣಕಾಸಿಗೆ ಸಂಬಂಧಪಟ್ಟಂತೆ ತುಂಬ ಸಮಸ್ಯೆ ಇದೆ ಅಂತ ಅನ್ನೋರು ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು, ಕನಕಧಾರ ಸ್ತೋತ್ರವನ್ನು ಓದೋದು, ಕಾಲಭೈರವನ ಅಷ್ಟಕಂನ ಹೇಳ್ಕೊಳ್ಳೋದು, ಲಕ್ಷ್ಮಿ ಅಷ್ಟಕಂನ, ದುರ್ಗಾಷ್ಟಕಂನ, ಹೀಗೆ ನಿಮಗೆ ಗೊತ್ತಿರುವಂಥ ಯಾವುದಾದ್ರೂ ಸುಲಭವಾದ ಮಂತ್ರಗಳನ್ನು ಜಪ ಮಾಡಿ ಮನಸ್ಸಿನಲ್ಲೇ. ಈ ಸಲದ ಗ್ರಹಣ ಕುಂಭರಾಶಿಯಲ್ಲೇ ಆಗ್ತಾ ಇರೋದ್ರಿಂದ ಅಂಥವರು ಹಾಲು ಮತ್ತು ಅಕ್ಕಿಯನ್ನು ದೇವಸ್ಥಾನಕ್ಕೆ ಹೋಗ್ಕೊಡ್ಬೇಕು. ಬೆಳಗ್ಗೆ 8 ಗಂಟೆ ಸೋಮವಾರ ಬೆಳಗ್ಗೆ ತಲೆಗೆ ಸ್ನಾನ ಮಾಡುವಾಗ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ತಲೆಗೆ ಸ್ನಾನ ಮಾಡಬೇಕು. ಆ ನಂತರ ದೇವಸ್ಥಾನ ಬಾಗಿಲು ತೆಗೆದ ಮೇಲೆ ನೀವು ಹೋಗಬೇಕಾಗುತ್ತೆ. ಏಕೆಂದರೆ ದೇವಸ್ಥಾನದಲ್ಲೆಲ್ಲ ಶುದ್ಧಿ ಕಾರ್ಯಗಳು ನಡೀತಾ ಇರುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ 7 ಗಂಟೆಗೆ ಹೋದರೂ ಕೂಡ ಪರವಾಗಿಲ್ಲ. ಅಲ್ಲಿ ನವಗ್ರಹಗಳ ಹತ್ತಿರ, ಚಂದ್ರಗ್ರಹದ ಹತ್ತಿರ ಇಟ್ಬಿಟ್ಟು ಪೂಜೆ ಮಾಡಿ ಕೊಡ್ತಾರೆ. ಯಾವುದೇ ರೀತಿ ದೋಷ ಇರೋದಿಲ್ಲ. ತುಂಬಾ ಸರಳವಾದಂಥ ಪರಿಹಾರನೇ ಪ್ರತಿಯೊಬ್ಬರೂ ಕೂಡ ಮಾಡ್ಕೋಬೋದು. ಅಥವಾ ಈ ಪರಿಹಾರವನ್ನು ಎಲ್ಲರೂ ಕೂಡ ಮಾಡ್ಬೋದಾ ಅಂತ ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು. ನಿಮ್ಮ ಮನೆ ಹತ್ತಿರ ಇರುವಂಥ ಯಾವುದೇ ದೇವಸ್ಥಾನಕ್ಕೆ ಬೇಕಾಗಿದ್ದರೂ ಹೋಗಿ ಕೊಡ್ಬೋದು. ಅದರಲ್ಲೂ ಶಿವನ ದೇವಸ್ಥಾನಕ್ಕೆ ಹೋಗಿ ಕೊಟ್ಟರು ಕೂಡ ತುಂಬಾ ಒಳ್ಳೆಯದು. ಇದಿಷ್ಟು ಕೂಡ ಚಂದ್ರಗ್ರಹಣ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಚಂದ್ರಗ್ರಹಣದ ಸೂತಕ ಇರಬೇಕಾದ್ರೆ ನಾವು ಯಾವ ರೀತಿ ಆಚರಣೆ ಮಾಡಬೇಕು, ಮತ್ತು ಯಾವ ರಾಶಿಗೆ ಚಂದ್ರಗ್ರಹಣ ಸಂಭವಿಸ್ತಾ ಇದೆ, ಮತ್ತು ಆ ದಿನ ಯಾವ ದಾನ ಕೊಡಬೇಕು, ಇದೆಲ್ಲನೂ ಕೂಡ ಸಂಪೂರ್ಣವಾಗಿ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.